H-1B ವೀಸಾ ಮೂಲಕ ಅಮೆರಿಕಕ್ಕೆ ಹೋಗಿ ಅಲ್ಲಿನ ಕಂಪನಿಗಳಲ್ಲಿ ದುಡಿಯುತ್ತಿರುವ ಭಾರತೀಯರಿಗೆ ಉದ್ಯೋಗ ಬದಲಿಸಬೇಕಂದ್ರೆ ಅಥವಾ ತಮ್ಮದೇ ಕಂಪನಿ ಶುರು ಮಾಡಬೇಕಂದ್ರೆ, ಉದ್ಯಮಿಯಾಗಿ ಬೆಳೆಬೇಕಂದ್ರೆ ಗ್ರೀನ್ ಕಾರ್ಡ್ ಅತ್ಯವಶ್ಯಕ. ಈಗಾಗಲೇ ಬಹಳ ವರ್ಷಗಳ ಹಿಂದೆಯೇ ಗ್ರೀನ್ ಕಾರ್ಡ್ಗಾಗಿ ಅಪ್ಲೈ ಮಾಡಿರೋರು ಅಥವಾ EB-5, EB-3 ರೀತಿಯ ವೀಸಾಗಳಿಗೆ ಅಪ್ಲೈ ಮಾಡಿರೋರು ತಮ್ಮ ಸರದಿಗಾಗಿ ಕಾಯುತ್ತಲೇ ಇದ್ದಾರೆ. 2025ರ ಆಗಸ್ಟ್ನಲ್ಲಿ ಬಿಡುಗಡೆಯಾಗಿರುವ ವೀಸಾ ಅಪ್ಡೇಟ್ನ ಪ್ರಕಾರ ಭಾರತೀಯರ ಅರ್ಜಿಗಳು ಒಂದು ತಿಂಗಳಷ್ಟು ಮೇಲಕ್ಕೆ ಬಂದಿವೆ. ಅಮೆರಿಕದ ಗ್ರೀನ್ ಕಾರ್ಡ್ಗೆ ಹತ್ತಾರು ವರ್ಷ ಕ್ಯೂ. ಭಾರತೀಯರ ಕಾಯುವಿಕೆಗೆ ಕೊನೆ ಯಾವಾಗ? ಅಮೆರಿಕದಲ್ಲಿ ಉದ್ಯೋಗ ಮಾಡುತ್ತಿರುವವರು, ಅಲ್ಲಿಯೇ ಶಾಶ್ವತವಾಗಿ ನೆಲೆಸುವ ಕನಸು ಕಾಣುತ್ತಿರುವ ಪ್ರತಿಯೊಬ್ಬ ಭಾರತೀಯನಿಗೂ ಗ್ರೀನ್ ಕಾರ್ಡ್ ಅನ್ನೋದು ಒಂದು ದೊಡ್ಡ ಕನಸು. ಆದರೆ ಆ ಕನಸು ನನಸಾಗಲು ಎಷ್ಟು ವರ್ಷ ಬೇಕು ಗೊತ್ತಾ? ಈ ಪ್ರಶ್ನೆಗೆ ಸ್ವತಃ ಅಮೆರಿಕದ ಆಡಳಿತ, ವೀಸಾ ಮತ್ತು ವಲಸೆ ಇಲಾಖೆಯು ಕೂಡ ನಿಖರವಾಗಿ ಉತ್ತರಿಸುವಕ್ಕೆ ಸಾಧ್ಯವೇ ಇಲ್ಲ. ಈಗಾಗಲೇ ಲಕ್ಷಾಂತರ ಭಾರತೀಯರ ಅರ್ಜಿಗಳು ಬಾಕಿ ಉಳಿದುಕೊಂಡಿವೆ. ಅದರ ಜೊತೆಗೆ ವರ್ಷದಿಂದ ವರ್ಷಕ್ಕೆ ಅಮೆರಿಕಕ್ಕೆ ಪ್ರಯಾಣಿಸುತ್ತಿರುವ ಭಾರತೀಯರ ಸಂಖ್ಯೆಯೂ ಹೆಚ್ಚುತ್ತಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಗ್ರೀನ್ ಕಾರ್ಡ್ಗಾಗಿ 11 ಲಕ್ಷಕ್ಕೂ ಹೆಚ್ಚು ಭಾರತೀಯರು ಕಾಯ್ತಾ ಇದ್ದಾರೆ. ಹಾಗೆ ಕೆಲವರಿಗೆ ಇದು ಸಿಗಲು ಇನ್ನು ಹತ್ತಾರು ವರ್ಷಗಳೇ ಕಾಯಬೇಕಾಗಬಹುದು. ಈ ವಿಳಂಬಕ್ಕೆ ಕಾರಣವೇನು ಮತ್ತು ಇತ್ತೀಚಿನ ಅಪ್ಡೇಟ್ ಏನು ಅನ್ನೋದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿದೆ. ಆಗಸ್ಟ್ 2025ರ ವೀಸಾ ಬುಲೆಟಿನ್ ಪ್ರಕಾರ ಕೆಲವು ವಿಭಾಗಗಳಲ್ಲಿ ವೀಸಾ ಅರ್ಜಿಯ ಕಾಯುವಿಕೆ ಅವಧಿಯು ಸಣ್ಣ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ಕೌಶಲ್ಯ ಹೊಂದಿದ ಉದ್ಯೋಗಿಗಳು ಮತ್ತು ಇತರ ಕೆಲಸಗಾರರ EB-3 ವಿಭಾಗದಲ್ಲಿ ಭಾರತೀಯರ ಕ್ಯೂ ಒಂದು ತಿಂಗಳು ಮುಂದೆ ಹೋಗಿದೆ. ಇನ್ನು ಹೂಡಿಕೆದಾರರ ವೀಸಾ EB-5 ಇದು ಸುಮಾರು 6-5 ತಿಂಗಳು ಮುಂದಕ್ಕೆ ಹೋಗಿದೆ. ಆದರೆ ಪ್ರಮುಖ ಉದ್ಯೋಗ ಆಧಾರಿತ ವಿಭಾಗಗಳಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಕೂಡ ಆಗಿಲ್ಲ. ಅರ್ಜಿ ಸಲ್ಲಿಸಿ 11 ಲಕ್ಷಕ್ಕೂ ಹೆಚ್ಚು ಭಾರತೀಯರು ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಾಗಿ ಕಾಯುತ್ತಿದ್ದಾರೆ. ಉನ್ನತ ಪದವಿ ಪಡೆದಿರುವವರು EB-2 ವೀಸಾ ಮತ್ತು ಕೌಶಲ್ಯಯುತ ಕೆಲಸಗಾರರು EB-3 visa ಕ್ಯಾಟಗರಿಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸುವ ಭಾರತೀಯರಿಗೆ ಕಾಯುವ ಸಮಯ 15-20 ವರ್ಷಗಳಷ್ಟಿದೆ. ಅಂದರೆ ಈಗಿನ ವ್ಯವಸ್ಥೆಯಲ್ಲಿ ಅನೇಕರು ತಮ್ಮ ಜೀವಿತಾವಧಿಯಲ್ಲೇ ಗ್ರೀನ್ ಕಾರ್ಡ್ ಪಡೆಯುವುದೇ ಅನುಮಾನ. ಗ್ರೀನ್ ಕಾರ್ಡ್ ಯಾಕೆ ಇಷ್ಟು ತಡವಾಗುತ್ತಿದೆ? ಅಮೆರಿಕ ಸರ್ಕಾರವು ಪ್ರತಿ ವರ್ಷ ಸುಮಾರು 1,40,000 ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಳನ್ನು ನೀಡುತ್ತಿದೆ. ಆದರೆ ಇದರಲ್ಲಿ ಯಾವುದೇ ಒಂದು ದೇಶಕ್ಕೆ ಗರಿಷ್ಠ 7%ರಷ್ಟು ಕೋಟ ಮಾತ್ರ ಲಭ್ಯವಿದೆ. ಭಾರತದಿಂದ ಅರ್ಜಿ ಸಲ್ಲಿಸುವವರ ಸಂಖ್ಯೆ ಹೆಚ್ಚಿರುವುದರಿಂದ 7% ಮಿತಿಯಿಂದಾಗಿ ಅರ್ಜಿದಾರರ ಸಾಲು ನಂಬಲಾಗದಷ್ಟು ಉದ್ದಕ್ಕೆ ಬೆಳೆದಿದೆ. ಉದ್ಯೋಗ ಮಾತ್ರವಲ್ಲ, ಕುಟುಂಬದ ಮೂಲಕವೂ ಗ್ರೀನ್ ಕಾರ್ಡ್ ಪಡೆಯಬಹುದು. ಆದರೆ ಇಲ್ಲೂ ನಿಯಮಗಳಿವೆ. ನೀವು US ನಾಗರಿಕರ ಪತಿ ಅಥವಾ ಪತ್ನಿ, ಪೋಷಕರು ಅಥವಾ 21 ವರ್ಷದೊಳಗಿನ ಅವಿವಾಹಿತ ಮಕ್ಕಳಾಗಿದ್ದರೆ ನಿಮಗೆ ಹೆಚ್ಚು ಕಾಯುವ ಸಮಯ ಇರುವುದಿಲ್ಲ. ನೇರವಾಗಿ ಅರ್ಜಿ ಸಲ್ಲಿಸಿ ಗ್ರೀನ್ ಕಾರ್ಡ್ ಪಡೆಯಬಹುದು. ಆದರೆ ಅಮೆರಿಕದ ನಾಗರಿಕರ ಸಹೋದರ ಸಹೋದರಿಯರು ಅಥವಾ ವಿವಾಹಿತ ಮಕ್ಕಳು ಅರ್ಜಿ ಸಲ್ಲಿಸಿದರೆ ಅವರಿಗೂ ಕೂಡ ಹತ್ತಾರು ವರ್ಷಗಳು ಕಾಯಲೇಬೇಕಾದ ಅವಶ್ಯಕತೆ ಇದೆ. ಒಮ್ಮೆ ನಿಮಗೆ ಗ್ರೀನ್ ಕಾರ್ಡ್ ಸಿಕ್ಕರೆ ಮುಂದಿನ ಹಂತ ಅಮೆರಿಕದ ಪೌರತ್ವ ಪಡೆಯುವುದು. ಅದಕ್ಕೂ ಕೆಲವು ನಿಯಮಗಳಿವೆ. ಪೌರತ್ವಕ್ಕೆ ಅರ್ಜಿ ಸಲ್ಲಿಸಲು ಸಾಮಾನ್ಯವಾಗಿ ಕನಿಷ್ಠ 5 ವರ್ಷ ಗ್ರೀನ್ ಕಾರ್ಡ್ ಹೊಂದಿರಬೇಕು. ಅಮೆರಿಕದ ನಾಗರಿಕರನ್ನ ಮದುವೆಯಾಗಿದ್ದರೆ 3 ವರ್ಷಗಳ ನಂತರ ಅರ್ಜಿ ಹಾಕಬಹುದು. ಹಾಗೆ 5 ವರ್ಷಗಳಲ್ಲಿ ಕನಿಷ್ಠ 30 ತಿಂಗಳು ಅಮೆರಿಕದಲ್ಲೇ ವಾಸ್ತವ್ಯ ಹೂಡಿದ್ದರ ಬಗ್ಗೆ ದಾಖಲೆ ಇರಬೇಕು. ದೀರ್ಘಕಾಲದವರೆಗೆ ಅಮೆರಿಕದಿಂದ ಹೊರಗುಳಿಯದೆ ನಿರಂತರವಾಗಿ ವಾಸವಿರಬೇಕು ಹಾಗೂ ಕಾನೂನುಬದ್ಧವಾಗಿ ಉತ್ತಮ ನಡತೆಯನ್ನ ಪ್ರದರ್ಶಿಸಿರಬೇಕು. ಪೌರತ್ವ ಪ್ರಕ್ರಿಯೆಯು ಅರ್ಜಿ, ಬಯೋಮೆಟ್ರಿಕ್ ಸಂದರ್ಶನಕ್ಕೆ ಸುಮಾರು 6ರಿಂದ 12 ತಿಂಗಳು ತೆಗೆದುಕೊಳ್ಳುತ್ತದೆ. ಇದು ಅತ್ಯಂತ ಸುದೀರ್ಘ ಮತ್ತು ಸವಾಲಿನ ಪ್ರಯಾಣವಾಗಿದೆ. ಗ್ರೀನ್ ಕಾರ್ಡ್ ಸಿಕ್ಕ ನಂತರವೇ ಪೌರತ್ವದ ಹಾದಿ ತೆರೆದುಕೊಳ್ಳುತ್ತದೆ. ಹಾಗಾಗಿ ಅಮೆರಿಕದ ಕನಸು ಸದ್ಯದ ಪರಿಸ್ಥಿತಿಯಲ್ಲಿ ಭಾರತೀಯರಿಗೆ ಒಂದು ತಲೆಮಾರಿನ ಹೋರಾಟವೇ ಆಗಿ ಹೋಗುತ್ತದೆ.